ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಲ್ಯಾಂಪ್ಸ್ ಸಹಕಾರ ಸಂಘದ ಬೆಳವಣಿಗೆಗೆ ಸಹಕರಿಸಬೇಕು ಎಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹಾಗೂ ಸಂಘದ ಅಧ್ಯಕ್ಷ ಕೆ ಸುರೇಶ್ ಅವರು ತಿಳಿಸಿದರು. ಅವರು ಚಾಮರಾಜನಗರದ ಲ್ಯಾಂಪ್ಸ್ ಸಹಕಾರ ಸಂಘದ ಗೋಡೌನ್ನಲ್ಲಿ ಏರ್ಪಡಿಸಿದ್ದ ಚಾಮರಾಜನಗರ ತಾಲೂಕು ಗಿರಿಜನರ ದೊಡ್ಡ ಪ್ರಮಾಣದ ವಿವಿಧೋದ್ದೇಶ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗಿರಿಜನರು ಕಾಡಿನಲ್ಲಿ ದೊರೆಯುವ ಕಿರು ಅರಣ್ಯ ಉತ್ಪನ್ನಗಳಾದ ಜೇನು, ಪಾಸೆ, ನಲ್ಲಿಕಾಯಿ, ಅಂಟುವಾಳ ಸೇರಿದಂತೆ ಇತರೆ ಉತ್ಪನ್ನಗಳನ್ನು ಸಂಘಕ್ಕೆ ನೀಡುವ ಮೂಲಕ ಸಂಘದಿಂದ ದೊರೆಯುವ ಪ್ರಯೋಜನ ಪಡೆಯಬೇಕು ಎಂದು ತಿಳಿಸಿದರು.
ಈ ವರ್ಷದಲ್ಲಿ ದಯವಿಟ್ಟು ಎಲ್ಲರೂ ಪಾಸೆ ಮಾಡಬೇಕು, ಜಾಸ್ತಿ ಹೆಚ್ಚಿನ ಒಂದು ಲಾಭಾಂಶ ಬರಬೇಕಂತ ಹೇಳಿ ನನ್ನ ಮಾತುಗಳನ್ನು. ಹೋಗ್ತಾ ಇದ್ದಾರೆ, ಹೋಗ್ತಾವ್ರೆ ನಮ್ಗೆ ಸೋಲು. ಆವಾಗ ಏನಾಗುತ್ತೆ ಅಂದ್ರೆ, ಚಾಮರಾಜನಗರದಲ್ಲಿ ಸೋಲಿಗರು ಇಲ್ಲ, ಇಲ್ಲಿ ಚಾಮರಾಜನಗರದಲ್ಲಿ ಸೋಲಿಗರಿಲ್ಲ, ಕಡಿಮೆ ಇದ್ದಾರೆ. ಇಲ್ಲಿ ಬರ್ತಾ ಬರ್ತಾ ಕಡಿಮೆ ಆಯ್ತಾ ಇದ್ದಾಗ ಏನೇನು ಹೇಳ್ತಾರೆ ಅವರು, ಚಾಮರಾಜನಗರದಲ್ಲಿ ಸೋಲಿಗರೇ ಇಲ್ಲ. ಸರ್ಕಾರಕ್ಕೂ ಗೊತ್ತಾಗಲ್ಲ, ಪಬ್ಲಿಕ್ ಸಿಗುವ ಮಾಧ್ಯಮದವರು ಗೊತ್ತಾಗಲ್ಲ, ಕಡಿಮೆ ಜನ ಅಂತ ಹೇಳ್ತಾರೆ. ದಯವಿಟ್ಟು ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ತಿಳಿಸಿ, ಬೇಡ ಅಂತ ಹೇಳಲ್ಲ, ಆದ್ರೆ ನಿಮ್ಮ ಲ್ಯಾಂಪ್ ಸಹಕಾರದ ಒಂದು ಭದ್ರತೆಯಾಗಿ ಉಳಿಸಿ. ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಸಿಕ್ಕಿರ್ಬೇಕಂದ್ರೆ ಇಡೀ ಜಿಲ್ಲೆಯಲ್ಲಿ ಈ ತರ ನೋಡಿ, ನಮ್ಮ ಸಹಕಾರ ಇಲಾಖೆ, ಅರಣ್ಯ ಇಲಾಖೆಯವರು ಒಂದು ಕಲ್ಯಾಣ ಮಂಟಪದ ಒಂದು ರಚನೆ ಮಾಡೋರೆ. ಯಾವುದೇ ಪ್ರತಿಯೊಂದು ಸಹಕಾರ ಇಲಾಖೆಯಿಂದ ತರ್ತಾರೆ, ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಅಲ್ಲೊಂದು ಕೂಡ ಇದು ಮಾಡ್ತಾರೆ. ಆಮೇಲೆ ಮಾತಾಡ್ತಾರೆ ಅವರು, ನಮ್ಮ ಸುಬ್ಬರಾಯ ಸರ್, ನಮ್ಮ ಶಿವನಾಥ ಸರ್ ಅವರು ಅಲ್ಲಿ ಏನೇನು ನಿಮ್ಗೆ ಒಂದು ಸವಲತ್ತು ಸಿಗುತ್ತೆ ಅನ್ನೋದನ್ನ ಅವರು.
ಅಲ್ಲಿ ತುಂಬಾ ಕಾಡು ಎಲ್ಲ ಒಣಗೋಗ್ಬಿಟ್ಟಿತ್ತು. ಆ ಸಮಯದಲ್ಲಿ ನಮ್ಮ ಎಲ್ಲ ಬೋರ್ಡ್ನವರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಒಂಚೂರು ಬೆಂಕಿ ಹಾಕಂಗೆ ಮಾರ್ಚ್ ನಾಲ್ಕನೇ ತಾರೀಕು ಒಂದ್ ದಿವಸ ಬೆಂಕಿ ಆಯ್ತು ನಮ್ಗೆ. ಅದು ಬಿಟ್ರೆ ನಮ್ಗೆ ಬೆಂಕಿ ಆಗ್ಲಿಲ್ಲ. ಅದಕ್ಕೆಲ್ಲ ನಿಮ್ಗೆ ಇದಕ್ಕೆ ನಾನು ಅಭಿನಂದನೆಗಳನ್ನ ತಮಗೆ ಸಲ್ಲಿಸ್ತೇನೆ.
ಇದಕ್ಕೆ ನಮ್ಮ ಶಿವಣ್ಣವರು ಇದ್ದಾರೆ, ಕೋಲೂರೇಗೌಡರು ಇದ್ದಾರೆ, ಸಿದ್ದೇಗೌಡರು, ನಂಜೇಗೌಡರು ಇದ್ದಾರೆ, ನಮ್ಮ ಬೇಡಗುಳಿ ಸಿದ್ದೇಗೌಡರು ಇದ್ದಾರೆ. ಎಲ್ಲರೂ ಕೂಡ ಎಲ್ಲ ಕೋಡ್ಗಳಿಗೂ ಹೋಗಿ ನಾವು ಖುದ್ದಾಗಿ ಸಭೆಗಳು ಮಾಡಿದ್ದೀವಿ. ಎಲ್ಲರೂ ಎಲ್ಲರೂ ಕೂಡ ಜಾಗೃತಿ ಮೂಡಿಸಿ ಈ ವರ್ಷ ನಾವು ಬೆಂಕಿನ ಸಂಪೂರ್ಣ ತಡೆಗಟ್ಟಿದ್ದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ ಈ ಸಂಬಂಧ.